ಆನ್ಲೈನ್ ಮೂಲಕ ವ್ಯಾಪಾರ ಮಾಡ್ತಾ ಇದ್ದ ವರ್ತಕರಿಗೆ, ಅದರಲ್ಲೂ ಸಣ್ಣ ಸಣ್ಣ ಅಂಗಡಿಯವರಿಗೆ ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ ಲಕ್ಷ ಕೋಟಿಗಳ ಲೆಕ್ಕದಲ್ಲಿ ತೆರಿಗೆ ಕಟ್ಟಿ ಅಂತ ನೋಟಿಸ್ ಕೊಟ್ಟಿದೆ ಅಂತ ಅದರ ವಿರುದ್ಧ ಸಣ್ಣ ಅಂಗಡಿಗಳ ಮಾಲೀಕರ ದೊಡ್ಡ ಹೋರಾಟದ ಕಹಳೆ ಮೊಳಗ್ತಾ ಇದೆ. ಆ ಹೋರಾಟ ಹೇಗಿರುತ್ತೆ ರಿಪೋರ್ಟ್ ಇಲ್ಲಿದೆ.
ಇಂದು ನಾಳೆ ಸಣ್ಣ ಅಂಗಡಿಯವರಿಂದ ಹಾಲು ಮಾರಾಟ ಬಂದ್. ತೆರಿಗೆ ಬರೆ ವಿರುದ್ಧ ಸಿಡಿದೆದ್ದ ಸಣ್ಣ ವರ್ತಕರಿಂದ ದೊಡ್ಡ ಹೋರಾಟ.
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ರಾಜ್ಯದ ಸಣ್ಣ ವ್ಯಾಪಾರಿಗಳಿಗೆ ದೊಡ್ಡ ಮೊತ್ತದ ನೋಟಿಸ್ ಹೋಗಿವೆ. ರಾಜ್ಯ ವಾಣಿಜ್ಯ ತೆರಿಗೆ ಇಲಾಖೆ ಟ್ಯಾಕ್ಸ್ ಕಟ್ಟಿ ಅಂತ ವ್ಯಾಪಾರಿಗಳಿಗೆ ನೋಟಿಸ್ ಜಾರಿ ಮಾಡಿದೆ. ಇದೇ ನೋಟಿಸ್ ನೋಡಿ ಶಾಕ್ ಆಗಿರೋ ವ್ಯಾಪಾರಿಗಳು ಹೋರಾಟಕ್ಕೆ ಕರೆ ನೀಡಿದ್ದು ಇಂದಿನಿಂದಲೇ ಸರಣಿ ಹೋರಾಟ ನಡೆಸುತ್ತಿದ್ದಾರೆ. ಮೊದಲ ದಿನವಾದ ಇಂದು ಹಾಲು ಹಾಗೂ ಹಾಲಿನ ಉತ್ಪನ್ನ ಮಾರಾಟ ಮಾಡದೇ ಇರಲು ವ್ಯಾಪಾರಿಗಳು ನಿರ್ಧರಿಸಿದ್ದಾರೆ. ಕಾಂಡಿಮೆಂಟ್ಸ್, ಚಿಲ್ಲರೆ ಅಂಗಡಿಗಳಲ್ಲಿ ಬ್ಲ್ಯಾಕ್ ಟೀ, ಬ್ಲಾಕ್ ಕಾಫಿ ಮಾತ್ರ ಸೇಲ್ ಮಾಡಲಿದ್ದಾರೆ. ಮೂರು ದಿನದ ಹೋರಾಟ ಹೇಗಿರುತ್ತೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. ಜುಲೈ ಇಪ್ಪತ್ಮೂರರಿಂದ ಮೂರು ದಿನ ಕಪ್ಪು ಪಟ್ಟಿ ಧರಿಸಿ ಹೋರಾಟ ನಡೆಸಲು ವ್ಯಾಪಾರಿಗಳು ನಿರ್ಧರಿಸಿದ್ದಾರೆ. ಜುಲೈ ಇಪ್ಪತ್ಮೂರರಂದು ಮೊದಲ ದಿನ ಹಾಲು ಉತ್ಪನ್ನಗಳ ಮಾರಾಟ ಸ್ಥಗಿತ ಮಾಡಲು ನಿರ್ಧರಿಸಿದ್ದಾರೆ. ಜುಲೈ ಇಪ್ಪತ್ನಾಲ್ಕರಂದು ಸಿಗರೇಟ್, ಗುಟ್ಕಾ ವ್ಯಾಪಾರ ಬಂದ್ ಮಾಡಲಿದ್ದಾರೆ. ಜುಲೈ ಇಪ್ಪತ್ತೈದರಂದು ಮೂರನೇ ದಿನ ಸಂಪೂರ್ಣ ಅಂಗಡಿಯನ್ನೇ ಕ್ಲೋಸ್ ಮಾಡಿ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ನಡೆಸಲಿದ್ದಾರೆ. ಇನ್ನು ಹೋರಾಟಕ್ಕೆ ಸಾಥ್ ನೀಡಿ ಅಂತ ವ್ಯಾಪಾರಿಗಳ ಮನವೊಲಿಸಿದ ಸಂಘಟಕರು ನಿನ್ನೆ ಕೆಆರ್ ಮಾರ್ಕೆಟ್ನಲ್ಲಿ ವ್ಯಾಪಾರಿಗಳ ಕೈಗೆ ಗುಲಾಬಿ ನೀಡಿ ಮನವಿ ಮಾಡಿದ್ರು.
ಇಪ್ಪತ್ತೈದನೇ ತಾರೀಕು ಸಂಪೂರ್ಣವಾಗಿ ಅಂಗಡಿಗಳನ್ನ ಕ್ಲೋಸ್ ಮಾಡಿ ಮುಷ್ಕರಕ್ಕೆ ಮುಂದಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಕೆ ಆರ್ ಮಾರ್ಕೆಟ್ನಲ್ಲಿರುವಂತಹ ವ್ಯಾಪಾರಿಗಳಿಗೆ ಕರಪತ್ರವನ್ನು ಕೊಟ್ಟು ವಿಶೇಷವಾಗಿ ಅವರಿಗೆ ರೋಸ್ ಹೂವನ್ನು ಕೊಡುವ ಮೂಲಕವಾಗಿ ನಾಳೆಯಿಂದ ನಡೆಯುವಂತಹ ಬಂದು ಮತ್ತೆ ಮುಷ್ಕರದಲ್ಲಿ ಭಾಗಿಯಾಗಬೇಕು ಅಂತ.
ಇಂದು ಹಾಲಿನ ಉತ್ಪನ್ನಗಳ ಮಾರಾಟ ಬಂದಾಗಿದ್ರೆ ನಾಳೆ ತಂಬಾಕು ಉತ್ಪನ್ನಗಳನ್ನ ಸೇಲ್ ಮಾಡದೇ ಇರಲು ನಿರ್ಧರಿಸಿದ್ದಾರೆ. ಜುಲೈ ಇಪ್ಪತ್ತೈದರಂದು ಶಾಪ್ಗಳನ್ನೇ ಬಂದ್ ಮಾಡಿ ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಗೆ ಸಜ್ಜಾಗಿದ್ದಾರೆ.
ಹಾಲು, ಹಾಲಿನ ಉತ್ಪನ್ನಗಳು, ಕಾಫಿ, ಟೀ ಇದನ್ನ ಸಂಪೂರ್ಣವಾಗಿ ನಮ್ಮ ಬೇಕರಿ ಕಾಂಡಿಮೆಂಟ್ಸ್ಗಳಲ್ಲಿ ಸಣ್ಣ ಉದ್ದಿಮೆದಾರರು ಏನು ಮಾರಾಟ ಮಾಡ್ತಾರೋ ಅದನ್ನು ಸಂಪೂರ್ಣವಾಗಿ ಬಂದಾಗುತ್ತೆ ಕರ್ನಾಟಕ ರಾಜ್ಯದಲ್ಲಿ. ಇದೇನು ಬರೀ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಬಂದಾಗಿರುತ್ತೆ. ಇಪ್ಪತ್ತೈದನೇ ತಾರೀಕು ಹೋರಾಟ. ಅಷ್ಟು ಜನರು, ಸುಮಾರು ಲಕ್ಷಕ್ಕಿಂತ ಹೆಚ್ಚು ಜನರು, ಅವರು ಅವರ ಕುಟುಂಬಸ್ಥರನ್ನು ಸೇರಿ ಎಲ್ಲ ಸಣ್ಣ ಉದ್ದಿಮೆದಾರರು ವಾಲಂಟಿಯರ್ ಆಗಿ ಎಲ್ಲರೂ ಹೋರಾಟಕ್ಕೆ ಬರ್ತಾ ಇದ್ದಾರೆ.
ಒಬ್ಬರ ಬಳಿಕ ಒಬ್ಬರಿಗೆ ನೋಟಿಸ್ ಬರ್ತಿದ್ದಂತೆ ಶಾಕ್ ಆಗಿರೋ ವ್ಯಾಪಾರಿಗಳು ಒಬ್ಬೊಬ್ಬರಾಗಿ ಯುಪಿಐನಿಂದ ಹೊರಬರ್ತಿದ್ದಾರೆ. ಬಹುತೇಕ ಶಾಪ್ಗಳ ಮುಂದೆ ಓನ್ಲಿ ಕ್ಯಾಶ್ ಅನ್ನೋ ಬೋರ್ಡ್ಗಳೇ ಕಾಣ್ತಿವೆ.
ನೀವು ದಿಢೀರಂತಾನೆ ಒಂದೊಂದು ಕಾನೂನು ಮಾಡಿಬಿಟ್ರೆ ಹೆಂಗೆ ಸರ್ ಇದು? ಅದು ದೌರ್ಜನ್ಯ ಮಾಡ್ತಾ ಇದ್ದೀರಾ ನೀವು ಜನ ಮೇಲೆ, ಜನರ ಮೇಲೆ ದೌ ದೌರ್ಜನ್ಯ ಇದು.
ಫೋನ್ಪೇ ಇಲ್ಲ ಅಂದ್ರೂ ವ್ಯಾಪಾರ ಆಗಲ್ಲ. ನಮ್ಮ ದುಡ್ಡಿಗೆ ನಮಗೆ ಟ್ಯಾಕ್ಸ್ ಹಾಕಿದ್ರೆ ಏನು ಅರ್ಥ ಅದು? ಬಡವ್ರ ಬಗ್ಗೆನಲ್ಲಿ ಬಾಯಿ ಮಣ್ಣಾಕ್ದಂಗಲ್ವಾ?
ಎಲ್ಲ ಶಾಪ್ಗಳಲ್ಲೂ ನೋ ಯುಪಿಐ ಅಂತ ಬೋರ್ಡ್ ಹಾಕ್ತಿದ್ದಂತೆ ಗ್ರಾಹಕರು ಕೂಡ ಕಂಗಾಲಾಗಿದ್ದಾರೆ. ಇಷ್ಟು ದಿನ ಖಾಲಿ ಜೇಬಲ್ಲಿ ಓಡಾಡ್ತಿದ್ದ ಜನ ಈಗ ಹಣ ಇಟ್ಕೊಳ್ಳೋಕ್ ಶುರು ಮಾಡಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಎಟಿಎಂಗಳತ್ತ ಮುಖ ಮಾಡಿದ್ದಾರೆ. ವ್ಯಾಪಾರದ ಬಗ್ಗೆ ಮಾಹಿತಿ ನೀಡಿದ್ರೆ ತೆರಿಗೆ ಕಟ್ಟಬೇಕಿಲ್ಲ. ಹೋರಾಟದ ನಡುವೆ ತೆರಿಗೆ ಇಲಾಖೆ ಮಾಧ್ಯಮ ಪ್ರಕಟಣೆ. ಅಷ್ಟಕ್ಕೂ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಿಂದ ಇಲ್ಲಿವರೆಗಿನ ವಹಿವಾಟು ಆಧರಿಸಿ ವ್ಯಾಪಾರಿಗಳಿಗೆ ನೋಟಿಸ್ ನೀಡಲಾಗ್ತಿದೆ. ಇದೇ ನೋಟಿಸ್ಗಳನ್ನ ಆಯಾ ವರ್ಷವೇ ನೀಡಿದ್ರೆ ತೊಂದರೆ ಆಗ್ತಿರ್ಲಿಲ್ಲ. ಸಣ್ಣ ಪ್ರಮಾಣದಲ್ಲೇ ಅಂದು ತೆರಿಗೆ ಬರ್ತಿತ್ತು. ಆದ್ರೆ ನಾಲ್ಕು ವರ್ಷದ ವಹಿವಾಟನ್ನ ಒಮ್ಮೆಲೆ ಲೆಕ್ಕ ಹಾಕಿ ನೋಟಿಸ್ ಕೊಟ್ಟಿರೋದು ವ್ಯಾಪಾರಿಗಳು ಶಾಕ್ ಆಗುವಂತೆ ಮಾಡಿದೆ. ಗೊಂದಲಕ್ಕೆ ಸ್ಪಷ್ಟನೆ ನೀಡಿರೋ ಅಧಿಕಾರಿಗಳು ದಾಖಲೆ ಸಮೇತ ಸ್ಪಷ್ಟನೆ ನೀಡಿದ್ರೆ ಟ್ಯಾಕ್ಸ್ ಕಟ್ಟೋ ಪ್ರಮೇಯವೇ ಬರಲ್ಲ ಅಂದಿದ್ದಾರೆ. ಈ ನಡುವೆ ರಾಜಕೀಯ ಜಟಾಪಟಿಯು ಜೋರಾಗಿ ನಡೀತಿದೆ. ತೆರಿಗೆ ಇಲಾಖೆಯ ನೋಟಿಸ್ ಬಗ್ಗೆ ಡಿಸಿಎಂ ಡಿಕೆ ಪ್ರತಿಕ್ರಿಯಿಸಿದ್ರು. ಬಿಜೆಪಿ ತಿಂದು ನಮ್ಮ ಬಾಯಿಗೆ ಒರೆಸ್ತಿದೆ ಅಂದಿದ್ರು. ಈ ಮಾತಿಗೆ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ತಿರುಗೇಟು ಕೊಟ್ಟಿದ್ದಾರೆ. ಕೋತಿ ಕೆಲಸ ಮಾಡಿದ್ದು ನೀವು ಅಂತ ಹೇಳಿದ್ದಾರೆ.
ಕೇಂದ್ರ ಸರ್ಕಾರ ಸುಮ್ಮನೆ ಬಿಜೆಪಿಯವರು ನಮ್ಮ ತಿನ್ಬಿಟ್ಟು ನಮ್ಮ ಬಾಯಿಗೆ ವರ್ಷಕ್ಕೆ ಬಾಳೆಹಣ್ಣು ತಿನ್ಬಿಟ್ಟು ವರ್ಷಕ್ಕೆ ನೋಡ್ತಾ ಇದ್ದಾರೆ. ಇದೆಲ್ಲ ಅವ್ರು ಮಾಡೋಂಥ ಕೆಲಸ. ಅವ್ರು ಕೂಡಲೇ ಇದನ್ನ ಬಡವರಿಗೆ ತೊಂದರೆ ಕೊಡೋದನ್ನ ವಿಡ್ರಾ ಮಾಡಬೇಕು.
ಅವರ ನಿರ್ದೇಶನದ ಹಿನ್ನೆಲೆಯಲ್ಲೇನೆ ಸಣ್ಣ ವ್ಯಾಪಾರಸ್ಥರಿಗೆ ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ ನೋಟಿಸ್ ಕೊಟ್ಟಿದೆ. ಈಗ ಕೇಂದ್ರವನ್ನು ಯಾಕೆ ದೂರ್ತಾ ಇದ್ದೀರಿ? ಇಲ್ಲಿ ಕೋತಿ ಕೆಲಸ ಮಾಡಿರೋದು ನೀವು.
ಒಟ್ನಲ್ಲಿ Commercial Tax show cause notice ನೋಡಿ ವ್ಯಾಪಾರಿಗಳು ಶಾಕ್ ಆಗಿದ್ದು ಟ್ಯಾಕ್ಸ್ ಮನ್ನಾ ಮಾಡುವಂತೆ ಒತ್ತಾಯಿಸಿ ಇಂದಿನಿಂದ ಹೋರಾಟಕ್ಕೆ ಮುಂದಾಗಿದ್ದಾರೆ. ಸರ್ಕಾರ ಏನ್ ಕ್ರಮ ಕೈಗೊಳ್ಳುತ್ತೆ ಅನ್ನೋದು ಕುತೂಹಲ ಮೂಡಿಸಿದೆ. ಕಿರಣ್ ಹನ್ಯಡ್ಕ ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್, ಬೆಂಗಳೂರು.